எல்லாம் நமஸ்கார்த்த பத்திரிக பத்திரிகாக்கோ அப்படி கரையோ உதேஷ ಮುಂಬರುವ ನವೆಂಬರ್ ತಿಂಗಳ ಪ್ರಥಮ ವಾರದಲ್ಲಿ ಒಂದು ಸ್ಪೋರ್ಟ್ಸ್ ಆ್ಯಂಡ್ ಕಲ್ ಕಲ್ಚರಲ್ ಆರ್ಗನೈಜೇಷನ್ ರಿಜಿಸ್ಟರ್ಡ್ ಇದರ ಅಡಿಯಲ್ಲಿ ಐ ಪಿ ಎಲ್ ಸೀಸನ್ ಏಟ್ ಎಂಬ ಫ್ಯೂ ಸಿಟಿಯಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಲಾಗಿದೆ ಈ ಒಂದು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಡಾಕ್ಟರ್ ಜನ ಕಾಕಪ್ಪನವರಿದ್ದಾರೆ ಹಾಗೂ ಈ ಪತ್ರಿಕಾಗೋಷ್ಠಿಯಲ್ಲಿ ಜೊತೆಗೆ ಈ ಒಂದು ಸಂಸ್ಥೆಯ ಕಾರ್ಯದರ್ಶಿಯಾಗಿ ಶ್ರೀ ಮಹಾಂತೇಶ್ ಇದ್ದಾರೆ ಸಹ ಕಾರ್ಯದರ್ಶಿಯಾಗಿ ಗುರುಗಳ ಕುಂತಿ ಗುರುಗಳು ಇರ್ತಾರೆ ಹಾಗೆ ಈ ಸಂಸ್ಥೆಯನ್ನಿತರ ಪದಾಧಿಕಾರಿಗಳು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇದ್ದಾರೆ ಈ ಒಂದು ಸಂಸ್ಥೆಯ ಉದ್ದೇಶ ಯುವಕರಲ್ಲಿ ಪುಸ್ತಕಗಳನ್ನು ಬಿಡಿಸಿ ಅವರಿಗೆ ಕ್ರೀಡೆಯತ್ತ ಮನವೊಲಿಸಿ ಪ್ರೋತ್ಸಾಹ ನೀಡಿ ಅವರಿಗೆ ಮುಂದೆ ಅಂತಾರಾಷ್ಟ್ರೀಯ ರಾಜ್ಯ ಮಟ್ಟದಲ್ಲಿ ಆಡಲಿಕ್ಕೆ ಪ್ರೋತ್ಸಾಹ ನೀಡಿ ಒಂದು ಒಳ್ಳೆಯ ಒಂದು ಪ್ಲ್ಯಾಟ್ಫಾರ್ಮ್ವರೆಗೆ ಒದಗಿಸಲಿಕ್ಕೆ ಈ ಒಂದು ಸಂಸ್ಥೆ ಮಾಡಲಾಗಿದೆ ಕಳೆದ ಏಳು ವರ್ಷಗಳಿಂದ ಸತತವಾಗಿ ಐ ಪಿ ಎಲ್ಲನ್ನು ಏರ್ಪಡಿಸುತ್ತಾ ಬಂದಿರುತ್ತಾರೆ ಅದೇ ಮಾದರಿಯಲ್ಲಿ ಈ ವರ್ಷವೂ ಕೂಡ ಐ ಪಿ ಎಸ್ ಐ ಪಿ ಎಲ್ ಸೀಸನ್ ಏಟ್ ಎಂಬ ಒಂದು ಕ್ರಿಕೆಟ್ ಪಂದ್ಯಾವಳಿ ಏರ್ಪಡಿಸಲಾಗಿತ್ತು ಈ ಪಂದ್ಯಾವಳಿಯ ಎಲ್ಲ ಒಂದು ಸಿದ್ಧತೆಗಳನ್ನು ಹಾಗೂ ವಿವರಗಳನ್ನು ನಿಮ್ಮ ಮುಂದೆ ನಮ್ಮ ಈ ಈ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀ ನರಮಂದ್ ಮಹಾತೇಶ್ ಹೇಳಿದ್ದಾರೆ ಅದರ ಜೊತೆಗೆ ನಮ್ಮ ಮುಸಗಂಡೆ ಸರ್ ಕೂಡ ಈ ಒಂದು ಪಂದ್ಯಾವಳಿಯೆಲ್ಲ ವಿವರಗಳನ್ನು ತಮ್ಮ ಮುಂದೆ ಇಳಿದಿದ್ದಾರೆ ಬಹುಮಾನಗಳು ಈ ಥರ ಇವೆ ಈ ಒಂದು ಪಂದ್ಯಾವಳಿಯ ಮತ್ತು ಈ ಟೂರ್ನಾಮೆಂಟಿನ ಪೂರ್ವವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಮ್ಮ ಅಧ್ಯಕ್ಷ ಐ ಪಿ ಎಲ್ ಎಂಟರಲ್ಲಿ ವಿಶೇಷವಾಗಿ ಏಳು ಐ ಪಿ ಎಲ್ ಅನ್ನು ನಾವೀಗ ಆಲ್ರೆಡಿ ಮುಗಿಸಿದ್ದೀವಿ ಆದರೆ ನಮ್ಮ ಎಂಟು ಟೀಮ್ಗಳನ್ನು ನಾವು ಆಯ್ಕೆ ಮಾಡ್ಕೊಂಡು ಮಾಡಿಕೊಂಡು ಈ ಐ ಪಿ ಎಲ್ ನಾವು ಮಾಡ್ತಾ ಇದ್ದೀವಿ ಅಂತ ಇದ್ವಿ ಈ ಸಾರಿ ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ನಮ್ಮ ಶಾಸಕರ ಕೃತ್ಯ ಅವರ ಆಶಯ ಮೇರೆಗೆ ಹದಿನಾಲ್ಕು ಟೀಮನ್ನು ಈ ಸಾರಿ ಐ ಪಿ ಎಲ್ ಸೀಸನ್ ಎಂಟರಲ್ಲಿ ಹಾಕಬೇಕಂತ ನಾವೆಲ್ಲರೂ ಡಿಸೈಡ್ ಮಾಡಿದ್ವಿ ಅದರ ಜೊತೆಗೆ ಗ್ರಾಮೀಣ ಭಾಗದ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡಬೇಕನ್ನೋದು ನಮ್ಮ ಈ ಸಂಸ್ಥೆಯ ಮೂಲ ಉದ್ದೇಶ ಹಾಗಾಗಿ ಇವತ್ತು ಗುಡಲ್ ಸಂಗಮ್ ಗುಡು ಮತ್ತು ಸಂದಲ್ ಭಾಗದಲ್ಲಿ ಈ ಜಿಲ್ಲಾ ಪಂಚಾಯತಿ ಆ ಆಟಗಾರರ ಸೆಲೆಕ್ಷನನ್ನು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕಿನ ದಿವಸ ನಾವು ಮಾಡ್ತಾ ಇದ್ದೇವೆ ಅದರ ಜೊತೆಗೆ ಮೊದಲನೆಯ ನವೆಂಬರ್ ಫಸ್ಟ್ ವೀಕ್ನಲ್ಲಿ ಈ ಟೂರ್ನಾಮೆಂಟನ್ನು ಚಾಲನೆಗೊಳಿಸಿ ಮತ್ತು ಈ ಟೂರ್ನಾಮೆಂಟ್ ಬಿಡ್ಡಿಂಗ್ ಕೂಡ ಅದರ ಪೂರ್ವದಲ್ಲೇ ಮುಗಿಸಿಕೊಂಡು ನಾವು ಟೂರ್ನಾಮೆಂಟನ್ನು ಫಸ್ಟ್ ವೀಕಲ್ಲಿ ಚಾಲನೆ ಮಾಡಿ ಕನಿಷ್ಠ ಒಂದೂವರೆ ತಿಂಗಳ ಈ ಟೂರ್ನಾಮೆಂಟ್ ನಡೀತು ಯಾಕಂದರೆ ಭಾಳ ಹದಿನಾಲ್ಕು ತಿಂಗಳಿಂದ ಇರೋದರಿಂದ ಒಂದೂವರೆ ತಿಂಗಳು ಭಾಳ ಸುದೀರ್ಘವಾದ ಒಂದು ಟೂರ್ನಾಮೆಂಟ್ ಇದೆ ಹಾಗಾಗಿ ಕ್ರೀಡಾ ಪಟ್ಟಗಳು ಮತ್ತು ಕ್ರೀಡಾ ನಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಕ್ರೀಡಾಭಿಮಾನಿಗಳು ಈ ಒಂದು ಟೂರ್ನಾಮೆಂಟ್ಗೆ ತಮ್ಮ ಸರ್ಕಾರ ಪ್ರೋತ್ಸಾಹ ಕೊಟ್ಟಿ ಅಂತ ನಾನು ಅವರಿಂದ ಆಶಿಸ್ತೇನೆ ಅದರ ಜೊತೆಗೆ ಎಲ್ಲ ಯುವ ಕ್ರೀಡಾಪಟುಗಳಿಗೆ ಹೆಚ್ಚಿನ ಅವಕಾಶ ಅಂತಂದು ನಮ್ಮ ನಾಯಕರಾದಂಥ ವಿಜಯರ ಕಶ್ಯಪ್ನವರ ಆಶೆ ಇದೆ ಹಾಗಾಗಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚಿನ ಒಂದು ಪ್ರಚಾರ ಆಗಿ ನಮ್ಮ ಈ ಟೂರ್ನಾಮೆಂಟಿಗೆ ಹೆಚ್ಚಿನ ಕ್ರೀಡಾಪಟುಗಳು ಭಾಗವಹಿಸಲಿ ಈ ಒಂದು ಟೂರ್ನಾಮೆಂಟನ್ನು ನಾವು ನೀವು ಕೂಡ ನಿಮ್ಮ ಸಹಕಾರ ಕೂಡ ಭಾಳ ಇಂಪಾರ್ಟೆಂಟ್ ಇದೆ ಹಾಗಾಗಿ ಎಲ್ಲರೂ ಸೇರಿ ಈ ಟೂರ್ನಾಮೆಂಟನ್ನು ಯಶಸ್ವಿಗೊಳಿಸುವಲ್ಲಿ ನಾವು ತಮ್ಮ ಸರ್ಕಾರ ಕೂಡ ನಾನು ಬಯಸ್ತೀನಿ ಅದರ ಜೊತೆಗೆ ಈಗಾಗಲೇ ನಮ್ಮ ಕಮಿಟಿಯ ಸದಸ್ಯರ ಜೊತೆಗೆ ಸೀನಿಯರ್ ಪ್ಲೇಯರ್ಸ್ ಮತ್ತು ಅದರ ಜೊತೆ ಆಟಗಾರರು ಕೂಡ ಇದ್ದಾರೆ ಈ ಸಾರಿ ಹೊಸ ಜವಾಬ್ದಾರಿಯನ್ನು ನಲವತ್ತು ಜನರಿಗೆ ನಾವು ಮಾಡಿಕೊಟ್ಟಿದ್ದೀವಿ ಅವರ ಒಂದು ಮುಂಚೂಣಿಯಲ್ಲಿ ಈ ಟೂರ್ನಮೆಂಟನ್ನು ನಾವು ಕಂಡೆಕ್ಟ್ ಮಾಡಿದ್ದೀವಿ ಹಾಗಾಗಿ ಅವರ ಸಹಕಾರ ಕೂಡ ನಮಗೆ ಇರಲಿ ಅಂತ ಅವ್ರಿಗೂ ನಾನು ಈ ಮುಖಾಂತರ ಕೇಳ್ಕೊತೀನಿ ದಯವಿಟ್ಟು ನಾವೆಲ್ಲರೂ ಹೆಚ್ಚಿನ ಪ್ರಚಾರ ಮಾಡಿರಿ ಆನಂತರ ಯಾವ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಸಿಗದೆ ಇದ್ರೆ ಒಂದಿಷ್ಟು ನಂಬರ್ಗಳನ್ನು ಕೊಡ್ತೀವಿ ಅವ್ರು ಡೈರೆಕ್ಟ್ ಕೂಡ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹತ್ರ ನೋಂದಾವಣೆ ಮಾಡ್ಬೋದು ಯಾಕಂತಂದ್ರೆ ಏನೂ ಅಪ್ರೋಚ್ ಆಗಲಿಲ್ಲ ಅದು ಇದು ಅನ್ನೋ ವಿಚಾರ ಬೇಡ ದರ ಒಬ್ಬ ಕಟ್ಟ ಕಡೆಯ ಕ್ರೀಡಾಪಟು ಕೂಡ ಅನುಕೂಲ ಆಗುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೀವಿ ಹಾಗಾಗಿ ಸೋಷಿಯಲ್ ಮೀಡಿಯಾ ಕೂಡ ಈ ಸರಿ ಹೆಚ್ಚಿನ ವ್ಯವಸ್ಥೆಯನ್ನು ಮಾಡಿದ್ದೀವಿ ಬಹಳ ಅದ್ದೂರಿಯಿಂದ ಶಿಲೆ ಇದು ಗ್ರ್ಯಾಂಡ್ ಓಪನಿಂಗ್ ಕೂಡ ಮಾಡ್ತಾ ಇದ್ದೀವಿ ಆಗಲಿ ಅಥವಾ ನಮ್ಮ ಕ್ರಿಕೆಟ್ ಇಂಟರ್ನ್ಯಾಷನಲ್ ಪ್ಲೇಯರ್ಸ್ ಆಗಲಿ ಸ್ಟೇಟ್ ಪ್ಲೇಯರ್ಸ್ ಆಗಲಿ ಅಂತ ಕಳಿಸುವಂಥ ಒಂದು ವಿಚಾರ ಇಟ್ಕೊಂಡಿದ್ದೀವಿ ಆ ನಂತರ ಓಪನಿಂಗ್ ಸೆರೆಮನಿ ಕೂಡ ಇಡೀ ತಾಲೂಕಿನ ಕ್ರೀಡಾಭಿ ಅಭಿಮಾನಿಗಳು ಅವತ್ತಿನ ದಿವಸ ಭಾಗವಹಿಸಬೇಕು ಭಾಗವಹಿಸಿ ಆ ಕಾರ್ಯಕ್ರಮ ಕೂಡ ಆಗಲಿಕ್ಕೆ ತಾವೆಲ್ಲರೂ ಕಾಣ್ಕೊಳ್ತಾರ ಅಂತ ಹೇಳಿ ನನ್ನ ವಿಚಾರಿರು ಎಲ್ಲ ಚೇರ್ತವ್ರೆ ನೋಡಿ ಕೂಡ್ರಿ ಕೃಷಿಯ ಹಾಗೂ ಮುದ್ರಣ ಮಾಧ್ಯಮ ಮಿತ್ರರಿಗೆ ಮುಂಜಾನೆಯ ನಮಸ್ಕಾರ ಹೇಳ್ತಾ ಅವರನ್ನ ಸ್ವಾಗತ ಮಾಡಿಕೊಳ್ತಾ ಎಲ್ಲರ ನೆಚ್ಚಿನ ನಾಯಕರು ಮತ್ತು ಹುನಗುನ್ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಹುಣಮುನ್ ಹೀಗೆ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಲ್ಲ ಹುಣ್ಮ್ ಸ್ಪೋರ್ಟ್ಸ್ ಆ್ಯಂಡ್ ಕಲ್ಚರಲ್ ಅಸೋಸಿಯೇಷನ್ದ ಅಧ್ಯಕ್ಷರಾದಂಥ ವಿ ಕಾಶ್ಯಪ್ನವರವರ ಆಶಯ ಮತ್ತು ಕ್ರಿಕೆಟ್ ಬಗ್ಗಿನ ಅವರ ಅಭಿಮಾನ ಅದರ ದ್ಯೋತಕವಾಗಿ ಇವತ್ತು ನಾವು ಯಶಸ್ವಿಯಾಗಿ ಏಳು ಐ ಪಿ ಎಲ್ ಪಂದ್ಯಾವಳಿಗಳನ್ನು ಮುಂಗಿಸಿ ಎಂಟನೇ ಐ ಪಿ ಎಲ್ ಪಂದ್ಯಾವಳಿಯನ್ನ ನಾವು ಇಷ್ಟರಲ್ಲೇ ಪ್ರಾರಂಭ ಮಾಡ ಈಗ ಅತಿ ಮುಖ್ಯವಾದಂತ ಒಂದು ವಿಷಯ ನಮ್ಮ ಗಮನಕ್ಕೆ ತರಬೇತೇನೆಂದರೆ ಈ ಪಂದ್ಯಾವಳಿ ಯಾವುದೇ ರಾಜಕೀಯ ಸುಂಕು ರಾಜಕೀಯ ಪಕ್ಷಕ್ಕೆ ಸಂಬಂಧಿಸಿದಲ್ಲ ಇದು ಪಕ್ಷಾತೀತವಾದಂತ ಇದು ಪಂದ್ಯಾವಳಿ ಹಾಗೆನ ಏಳು ಪಂದ್ಯಾವಳಿಗಳನ್ನು ನಾವು ನಡೆಸ್ಕೊಂತ ಬಂದಿತ್ತು ನಾವು ಇಲ್ಲಿ ಪಕ್ಷ ನೀಡಿಲ್ಲ ಮತ್ತು ಏನ್ಪಾ ಅಂದ್ರ ಎಲ್ಲಾ ಪಕ್ಷಗಳ ಕ್ರೀಡಾಭಿಮಾನಿಗಳು ಹಳೆಯ ಆಟಗಾರರನ್ನು ನಾವು ನಾವು ಪಂದ್ಯಾವಳಿಗೆ ಆಹ್ವಾನಿಸಿ ಅವರನ್ನು ಅತಿಥಿಗಳನ್ನು ಮಾಡಿ ಅವರಿಂದ ಪಂದ್ಯಾವಳಿಗಳನ್ನು ಉದ್ಘಾಟನೆ ಮಾಡಿ ಅವರಿಂದ ಬಹುಮಾನ ವಿತರಣೆಯನ್ನು ಸಹಿತ ನಾವು ಈ ಏಳು ಪಂದ್ಯಾವಳಿಗಳೆಲ್ಲ ಮಾಡಿಕೊಳ್ತಾ ಬಂದಿಲ್ಲ ಹೀಗಾಗಿ ಇದನ್ನು ತಾವು ನಾನು ಇನ್ನೊಮ್ಮೆ ನಾವು ವರ್ಷ ಹೇಳ್ತಾ ಇದ್ದೇನೆ ಇದು ಪಕ್ಷಾತೀತವಾದಂಥ ಕೇವಲ ನಮ್ಮ ನಗರದ ಮತ್ತು ಸುತ್ತಮುತ್ತಲಿನ ಜನರ ಕ್ರೀಡಾಭಿಮಾನಿಗಳು ಮತ್ತು ಕ್ರೀಡಾಪಟುಗಳ ಅವರ ಶ್ರೇಯೋಭಿವೃದ್ಧಿಗಾಗಿ ಮಾಡಿದಂತ ಇದು ಪಂದ್ಯಾವಳಿ ಅನ್ನೋದನ್ನ ನಾನು ತಮ್ಮ ಗಮನಕ್ಕೆ ತರವಹಿಸ್ತಾ ಇದ್ದೇನೆ ಏಳರೆ ಒಟ್ಟು ಈ ಮೊದಲು ನಾವು ಎಲ್ಲ ಇಚ್ಛೆ ಪಂದ್ಯಾವಳಿಗಳಲ್ಲಿ ಎಂಟು ತಂಡಗಳನ್ನ ನಾವು ಆಡಿಸ್ತಿದ್ದೀರ ಈಗಾಗಲೇ ಈ ಸರಿ ನಾವು ಒಂದು ತಂಡವನ್ನು ತಗೊಂತೀವಿ ನಮಗೂ ಅವಕಾಶ ಕೊಟ್ಟಿ ಅಂತ ಹೇಳಿ ಬಹಳ ಒತ್ತಡಗಳನ್ನ ಬಂದಿದ್ರೆ ಹಿನ್ನೆಲೆ ಸುಮಾರು ಹದಿನೆಂಟು ಜನ ಏನು ನಾವು ತಂಡಗಳನ್ನು ಖರೀದಿ ಮಾಡ್ತೀವಿ ಅನ್ನುವಂಥ ಒತ್ತಾಯ ಬಂದಿದ್ದ ನಮ್ಮ ಅಧ್ಯಕ್ಷರಾದಂಥ ಶಾಸಕರು ಮತ್ತು ಗಂಭಿನ ಎಲ್ಲ ಸದಸ್ಯರು ಕೂಡಿ ಸಮಾಲೋಚನೆ ಮಾಡಿ ಒಟ್ಟು ಹದಿನಾಲ್ಕು ತಂಡಗಳನ್ನು ಈಗಾಗಲೇ ಆಯ್ಕೆ ಮಾಡಲಾಗಿದೆ ಹದಿನಾಲ್ಕು ತಂಡಗಳೊಂದಿಗೆ ಈ ಪಂದ್ಯಾವಳಿ ಪ್ರಾರಂಭವಾಗುತ್ತೆ ಹದಿನಾಲ್ಕು ತಂಡಗಳಂದ್ರೆ ಒಟ್ಟು ಒಂದು ತಂಡದಲ್ಲಿ ಹದಿನೈದು ಜನ ಆಟಗಾರತಾರೆ ಅದರಲ್ಲಿ ಒಟ್ಟು ಎರಡು ನೂರ ಹತ್ತು ನಮ್ಮ ಎರಡು ತಾಲೂಕಿಗೆ ಸಂಬಂಧಪಟ್ಟಂಥ ಆಟಗಾರರಿಗೆ ನಾವು ಅವಕಾಶ ಕೊಟ್ಟಂಗೆ ಇನ್ನೊಂದು ಒಂದು ಕಂಡೀಷನ್ ಇಲ್ಲಿ ಏನೈತೆ ಅಂದರೆ ಇಲ್ಲಿ ಒಂದುಗೊಂದು ಮತ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಹಳ್ಳಿಗಳ ಆಟಗಾರರಿಗೆ ನಾವು ಪ್ರಾಶಸ್ತ್ಯವನ್ನು ನಾವು ಕೊಡ್ತೀವಿ ನಾವು ಅದರಲ್ಲಿ ವಿಶೇಷವಾಗಿ ಪ್ರತಿಯೊಂದು ತಂಡದಲ್ಲಿ ಕಡ್ಡಾಯವಾಗಿ ನಾಲ್ಕು ಜನ ಹಳ್ಳಿಯ ಹುಡುಗರು ಇರಬೇಕು ಅನ್ನೋದು ಏನಪ್ಪಾ ಅಂತಂದ್ರೆ ನಮ್ಮ ಶಾಸಕರ ಏನಪ್ಪಾ ಅಂತಂದ್ರೆ ಬಲವಾದಂಥ ಒತ್ತಡ ಹಳ್ಳಿ ಹುಡುಗರು ಈಗ ಸಿಟಿ ಹುಡುಗರಿಗೆ ಇಲ್ಕ ಹುಡುಗ ಹುಡುಗರು ಬೇಕಾದಂಗೆ ಏನಪ್ಪ ಅಂದ್ರೆ ಅವಕಾಶ ಇರ್ತೈತಿ ಅವರಿಗೆ ಸ್ಪಾರ್ತೆ ಇರ್ತಾರೆ ಅವ್ರಿಗೆ ಏನಪ್ಪ ಅವಕಾಶಗಳು ಇರ್ತಾವೆ ಹಳ್ಳಿ ಹುಡುಗರಿಗೆ ಇರೋಂಗಿಲ್ಲ ಅದಕ್ಕೆ ಕಡ್ಡಾಯವಾಗಿ ನಾಲ್ಕು ಜನ ಪ್ರತಿ ತಂಡದಲ್ಲಿ ಹಳ್ಳಿ ಇರಬೇಕು ಮತ್ತು ಪ್ರತಿಯೊಂದು ಮ್ಯಾಚ್ ಒಳಗೆ ಆಡುವಂಥ ಪ್ರತಿ ತಂಡದ ಹನ್ನೊಂದು ಪ್ಲೇಯರ್ಸ್ ಒಳಗೆ ಕನಿಷ್ಠ ಒಬ್ಬನಾದ್ರೂ ಹುಡುಗ ಹಳ್ಳಿ ಹುಡುಗ ಆ ತಂಡದಲ್ಲಿ ಆಡಲೇಬೇಕು ಅಂದ್ರೆ ಹಲಿವುಡ್ ತೊಗೊಂಡು ಬರೀ ಅವರಿಗೆ ನೀರು ಕೊಡಕ ಬ್ಯಾಟ್ ಕೊಡೋದು ಬ್ಯಾಟ್ ತಗೊಂಡ್ಬರೋದು ಕಿಟ್ ಹೋದ್ರೂ ಅಡ್ಡಾಡೋದು ಹಿಂಗಿಲ್ಲ ಅವರು ಸಹಿತ ಒಂದಿಲ್ಲ ಒಂದು ಮ್ಯಾಚ್ನಾಗ ಆಡುವಂತ ಅವಕಾಶ ಕಲ್ಪಿಸಿಕೊಡುವಂತ ಉದ್ದೇಶ ನಮ್ದು ಇಲ್ಲಿ ಲೀಗ್ ಹಂತದೊಳಗೆ ಏನಪ್ಪ ಅಂದ್ರೆ ಸುಮಾರು ಈ ಹದಿನಾಲ್ಕು ತಂಡಗಳಲ್ಲಿ ಎಂಟು ತಂಡಗಳು ಇಲ್ಕಲ್ದವರು ತಗೊಂಡಾರ ಇಲ್ಕಲ್ ಏನು ನಗರದ ಅಭಿಮಾನಿಗಳು ಎಂಬ ಎರಡು ಎಂಟು ತಂಡಗಳನ್ನು ಖರ್ಚು ಮಾಡೋ ಮಾಡೋರುತ್ತರ ಆಡಿದ್ದಾರೆ ಈಗಾಗಲೇ ನಾಲ್ಕು ಹುಣಗುಂದ ತಂಡಗಳು ಮತ್ತು ಎರಡು ಬರ್ಕುಂದಿ ತಂಡಗಳು ಹಿಂಗೆ ಒಟ್ಟು ಎಂಟು ನಾಲ್ಕು ಎರಡು ಒಟ್ಟು ಹದಿನಾಲ್ಕು ತಂಡಗಳು ಈ ಸಲ ಐ ಪಿ ಎಲ್ ಲೀಗ್ ಹಂತದೊಳಗೆ ಅಂದರೆ ಪ್ರತಿಯೊಂದು ತಂಡ ಹದಿಮೂರು ಮ್ಯಾಚ್ ಆಡಬೇಕಾಗಿತ್ತು ಪ್ರತಿಯೊಂದು ತಂಡ ಉಳಿದೆಲ್ಲ ಹದಿಮೂರು ಮಂದಿ ಆಡಬೇಕಾಗಿತ್ತು ಒಟ್ಟು ಟೋಟಲ್ ತೊಂಬತ್ತೊಂದು ಲೀಗ್ ಮ್ಯಾಚ್ಗಳಾಗ ತೊಂಬತ್ತೊಂದು ಲೀಗ್ ಮ್ಯಾಚ್ಗಳು ಮತ್ತು ಎಲಿಮಿನೇಟರು ಕ್ವಾಲಿಫೈಯರು ಮತ್ತು ಫೈನಲ್ ಹೋಗ್ತಾವೆ ಇವೆಲ್ಲ ನಾಲ್ಕು ಮ್ಯಾಚ್ಗಳು ತೊಂಬತ್ತೊಂದು ಪ್ಲಸ್ ನಾಲ್ಕು ತೊಂಬತ್ತೈದು ಮತ್ತು ನಮ್ಮ ಕ್ಲಬ್ ನಮ್ಮ ಶಾಸಕರ ಎಲೆವೆನ್ನು ಮತ್ತು ಮಾಲೀಕರ ಎಲೆವೆನ್ ನಡುವೆ ಒಂದು ಪ್ರದರ್ಶನ ಪಂದ್ಯ ಆಮೇಲೆ ಇನ್ನೊಂದು ವಿಶೇಷ ಆಕರ್ಷಣೆ ಏನಪ್ಪ ಅಂದರೆ ಹೆಣ್ಮಕ್ಳಲ್ಲಿಯೂ ಸಹಿತ ಏನಪ್ಪ ಅಂದರೆ ಕ್ರಿಕೆಟ್ ಹುಚ್ಚಿ ಈಗ ನಡೆದ್ ಈಗಾಗಲೇ ಏನು ವರ್ಲ್ಡ್ ಕಪ್ ಏನಪ್ಪ ಅಂತಂದ್ರೆ ಮಹಿಳೆಯರ ವರ್ಲ್ಡ್ ಕಪ್ ನಮ್ಮ ದೇಶದೊಳಗೆ ಈಗ ನಡೀತದೆ ಅಂತ ಗಮನಿಸಿದಂಥ ಸಂಗತಿ ಅದಕ್ಕೆ ಇದು ಎರಡು ಚಲೋ ನಮ್ಮ ರಾಜ್ಯದ ಎರಡು ಚಲೋ ಮಹಿಳಾ ತಂಡಗಳನ್ನು ನಾವು ಇಲ್ಲಿ ಆಹ್ವಾನಿಸಿ ಎಲ್ಲ ಪ್ರೇಕ್ಷಕರು ಎದುರಿಗೆ ಆ ಎರಡೂ ಹೆಣ್ಮಕ್ಳ ತಂಡಗಳು ಏನಪ್ಪ ಅಂತಂದ್ರೆ ಪರಸ್ಪರ ಕ್ರಿಕೆಟ್ ಕ್ರಿಕೆಟನ್ನು ನಿಮಗೆ ಏನಪ್ಪಾ ಅಂದ್ರೆ ತೋರಿಸುವಂಥ ಒಂದು ಮಹದಾಶೆಯನ್ನು ನಮ್ಮ ಶಾಸಕರು ಅವರು ಬಂದಿದ್ದಾರೆ ಅದನ್ನು ನಾವು ಏನಪ್ಪ ಅಂದ್ರೆ ಈ ಸಲ ನಾವು ಮಾಡ್ತೀವಿ ಹೀಗಾಗಿ ಒಟ್ಟು ಟೋಟಲ್ ಸುಮಾರು ತೊಂಬತ್ತೇಳು ಈ ಟೂರ್ನಾಮೆಂಟ್ ಒಳಗೆ ಮೂವತ್ತೈದು ದಿನಗಳು ಅವಿರತವಾಗಿ ನಿರಂತರವಾಗಿ ಪ್ರತಿ ದಿವಸ ಮೂರು ಪಂದ್ಯಗಳು ಎಂಟು ಪಂದ್ಯ ಪ್ರಾರಂಭ ಮಂದ್ಯ ಹನ್ನೆರಡು ಪ್ರತಿ ಏನೋ ಇನ್ನಿಂಗ್ಸಿಗೆ ಹನ್ನೆರಡು ಓವರ್ಗಳು ಒಟ್ಟು ಇಪ್ಪತ್ತ್ನಾಲ್ಕು ಓವರ್ಗೂ ಒಂದು ಪಂದ್ಯ ಈ ಥರ ಮೂವತ್ತೈದು ದಿವಸಗಳು ಮೂವತ್ತೈದು ದಿವಸ ಏನಪ್ಪ ಪಾತ್ರ ಪಂದ್ಯಗಳು ಪಂದ್ಯಾವಳಿ ಒಂದು ದಿವಸ ಏನಾದರೂ ಪ್ರಕೃತಿ ಬೋಗ್ತದೆ ಏನೋ ಒಂದು ದಿವಸ ಅಡಿಸಿ ಚರ್ಚೆ ಕಡಿಮೆ ಆಗ್ಬೋದು ಏನೂ ಅಡಚಣೆ ಇಲ್ಲದ್ರೆ ಮೂವತ್ತೈದು ದಿವಸ ಇದು ನಡೀತದೆ ಆಮೇಲೆ ಪಂದ್ಯಾವಳಿ ನಡೆಯುವಂಥ ಸ್ಥಳ ಆರು ವೀರಮಣಿ ಕ್ರೀಡಾಂಗಣ ಕಿಲ್ಕಲು ಆಮೇಲೆ ಈಗಾಗಲೇ ಎರಡು ನೂರ ನಲ್ವತ್ತು ಆಟಗಾರರು ರಿಜಿಸ್ಟ್ರೇಷನ್ ಮಾಡಿಸಿ ಈಗ ಹೊಸದಾಗಿ ಏನು ಮಾಡಿ ನಾವು ಆನ್ಲೈನ್ ರಿಜಿಸ್ಟ್ರೇಷನ್ ಅವಕಾಶ ಮಾಡಿಬಿಟ್ಟಿರ್ಸ ಆನ್ಲೈನ್ ಒಳಗೆ ಏನಪ್ಪ ಅಂದ್ರೆ ಆ ಆಟಗಾರರೇ ತಾವೇ ಇಲ್ಪ ಅಂತಂದ್ರೆ ಏನಪ್ಪ ತಮ್ಮೆಲ್ಲ ಮಾಹಿತಿ ತುಂಬಿ ನಮ್ಗೆ ಏನಪ್ಪ ಅಂದ್ರೆ ಅಪ್ಲೋಡ್ ಮಾಡಿಬಿಟ್ರೆ ನಮ್ಗೆ ರಿಜಿಸ್ಟ್ರೇಷನ್ ಆಗುತ್ತೆ ಹಂಗೆ ಎರಡು ನೂರ ನಲ್ವತ್ತು ಮಂದಿ ಮಾಡ್ಯಾರ ಹಳ್ಳಿಗೆನ ಹೋಗಿ ಆ ಹುಡುಗರನ್ನ ಸೆಲೆಕ್ಷನ್ ಮಾಡುವಂಥ ವಿಚಾರ ಐತಿ ಹೀಗಾಗಿ ಏನಪ್ಪ ಅಂದ್ರೆ ಹುಡಲ್ ಸಂಗಮ ಹುಡುಗರು ಮತ್ತು ಕಂಗ್ ಈ ಮೂರು ಊರಿಗೆ ಹೋಗಿ ಸುತ್ತಮುತ್ತ ಹಳ್ಳಿಗೆ ನಾವು ಪ್ರಚಾರ ಮಾಡಿ ಆ ಮೂರು ಹೂ ಮೂರು ಏನಪ್ಪಾ ಅಂದ್ರೆ ಆ ಹುಡುಗರನ್ನ ಕರೆಸಿ ಅಲ್ಲೇನು ಮಾಡ್ತೀವಿ ಆ ಹುಡುಗರನ್ನ ನಾವು ಸಿಲೆಕ್ಟ್ ಸಿಲೆಕ್ಷನ್ ಮಾಡಿ ಅವ್ರ ಹೆಸರನ್ನು ಇದ್ರೊಳಗೆ ಏನಪ್ಪ ಸೇರಿಸಿ ಆಪ್ಷನ್ ಒಳಗೆ ಅವ್ರನ್ನ ಭಾಗವಹಿಸೋಕೆ ಅವಕಾಶ ಮಾಡಿಕೊಡ್ತೀವಿ ஆமேல ஏனப்பந்த ஏ சி ரேடிங் பார்த்திங்க முந்த ஐ பி எல் மாதிரியொழ நான் ஹரஜு மாதிரி ப்ளேயர் கர்க்க முந்திரி குறி முட்டி நோடி அதிக அக்கா ஹுக ஏனோ ஆப்ஷன் யாரும் தோழில்ல அது திருப்பி துன்பி மந்தியாக உருன்க்கு ஏன் மனசி ஃபீல் ஆகும் நான் அவங்க ஃபோட்டோ ஏனப்பந்திர ஸ்கிரீன் மேலே டிஸ்பிலே மா ಪಾಲಕರು ಆ ಹುಡುಗನ ನೋಡಬೇಕು ಅವ್ನ ಪರ್ಫಾರ್ಮೆನ್ಸು ರೆಕಾರ್ಡ್ ಕೆಳಗೆ ಇರ್ತೈತಿ ಬೇಕಂದ್ರೆ ಅವ್ರು ತಗೋಬಹುದು ಬಿಡ್ಬೋದು ಈ ಥರ ನಾವು ಅಂದ್ರೆ ಐ ಪಿ ಎಲ್ ಟೈಪನ್ನು ನಾವು ನಾವು ಇದನ್ನು ಮಾಡ್ತೀವಿ ಆರಾದ್ ಮಾಡ್ತೀವಿ ಆಮೇಲೆ ಏನಪ್ಪ ಅಂತಂದ್ರೆ ಅತ್ಯಂತ ವಿಶೇಷವಾದಂಥ ನಮ್ಮ ಈ ಉತ್ತರ ಅಲ್ಲ ಇಡೀ ಕರ್ನಾಟಕದ ಒಳಗೆ ದೊಡ್ಡ ದೊಡ್ಡ ಟೂರ್ನಾಮೆಂಟ್ ದೊಡ್ಡ ದೊಡ್ಡ ಶಾಸಕರು ಮಂತ್ರಿಗಳು ಮಾಡ್ತಾರೆ ನಮ್ಮ ಶಾಸಕರು ವಿಶೇಷ ಏನಪ್ಪಾ ಅಂತಂದ್ರೆ ನ್ಯೂಟ್ರಲ್ ಅಂಪೈರ್ ಕರೆಸ್ತೀವಿ ನಾವು ಇಲ್ಲಿವರೆಗೂ ಏಳು ಐ ಪಿ ಎಲ್ ಪಂದ್ಯಾವಳಿ ನಡೆದವಲ್ಲ ನ್ಯೂಟ್ರಲ್ ಅಂಪೈರ್ ಅದೆಂತ ಏನಪ್ಪ ಅಂದ್ರೆ ಲೀಗ್ ಮ್ಯಾಚು ರಣಜಿ ಮ್ಯಾಚು ಅಂಪೈರಿಂಗ್ ಮಾಡಿದಂಥ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನಿಂದ ಕ್ವಾಲಿಫೈ ಪರೀಕ್ಷೆ ಪಾಸ್ ಆದಂತ ಅನುಭವಿ ಅಂಪೈರ್ಗಳನ್ನು ನಾವೇನಪ್ಪ ನಾಲ್ಕು ಮಂದಿ ಇಲ್ಲಿ ಕರೆಸ್ತಿದ್ವಿ ಎಲ್ಲ ಪಂದ್ಯಗಳ ಮೇಲ್ವಿಚಾರಣೆ ಅವರೇ ಮಾಡ್ತಾರೆ ಅಲ್ಲಿ ಯಾರ್ದು ಏನಪ್ಪ ಅಂದ್ರೆ ಹಸ್ತಕ್ಷೇಪ ಇವು ಯಾವ ಸೀನಿಯರ್ ಪ್ಲೇಯರ್ನ ಅಂಪೈರ್ ಮಾಡಿದೆ ಬಾಕ್ಲಿಕೊಟ್ಟು ಕರೆಸಿದೆ ಇವು ಏನೂ ಬೆಂಗಳೂರಿನಿಂದಲೇ ಪಾರಿಮ್ಯ ಕರ್ಸ್ಪಡ್ತಾರೆ ಹೀಗಾಗಿ ನಮ್ಮ ವಿಪಕ್ಷಪಾತ ತಾರತಮ್ಯ ಆಲ್ಮೋಸ್ಟ್ ಜೀರೋ ಅಂತ ನಾವು ಹೇಳ್ಬೋದು ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ ಸಾರಿ ನಾವು ಏನು ಅಂದ್ರೆ ಡಿಜಿಟಲ್ ಸ್ಕೋರ್ ಬೋರ್ಡ್ ತರಿಸಿದ್ರು ನಮ್ಮ ಶಾಸಕರು ಇಲ್ಲಿಯಿಂದ ಡಿಜಿಟಲ್ ಸ್ಕೋರ್ ಬೋರ್ಡ್ ಬಂದಿತ್ತು ಅದ್ರಾಗೆ ಸ್ಕೋರ್ ಎಲ್ಲ ಡಿಸ್ಪ್ಲೇ ಆಗಿತ್ತು ಈ ಸಲ ಏನು ಮಾಡ್ಯಾರಂದ್ರೆ ಎರಡು ಡಿಜಿಟಲ್ ಸ್ಕ್ರೀನ್ಸ ತರಿಸ್ತಾರೆ ಎಲ್ಲ ಪಂದ್ಯಾವಳಿದು ಆಟಗಾರದು ಎಲ್ಲ ಏನಪ್ಪ ಅಂದ್ರೆ ಅಲ್ಲಿ ಡಿಸ್ಪ್ಲೇ ಆಗುತ್ತೆ ಯೂಟ್ಯೂಬ್ನೊಳಗೆ ನೇರವಾಗಿ ಏನಪ್ಪ ಅಂದ್ರೆ ಪ್ರಸಾರ ಆಗುತ್ತೆ ಈ ಪ್ರತಿಯೊಂದು ಪಂದ್ಯ ಎಲ್ಲಕ್ಕಿಂತ ಅತ್ಯಂತ ಮುಖ್ಯವಾದದ್ದು ಏನಪ್ಪ ಅಂತಂದ್ರೆ ಈ ಡಿ ಆರ್ ಎಸ್ ಸಿಸ್ಟಿಮ್ ತರ್ತೀವಿ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಪಂದ್ಯಗಳಲ್ಲಿ ನಾವು ಡಿ ಆರ್ ಎಸ್ ನೇರು ತರ್ತೀವಿ ಅಂದರೆ ಏನಪ್ಪ ಡಿಶೀಜನ್ನ ರಿವ್ಯೂ ಸಿಸ್ಟಿಮ್ ಅಂದ್ರೆ ಅಂಪೈರ್ ಏನೋ ಡಿಸಿಷನ್ ಕೊಡ್ತಾರೆ ಅವ್ರ ತಲೆಯೊಳಗೆ ಏನಪ್ಪ ಅಂದರೆ ಅದು ಹೋಗಿ ವಿಕೆಟ್ ಕೀಪರ್ ಕ್ಯಾಚ್ ಅಂತ ಆ ಬ್ಯಾಟ್ಸ್ಮನ್ ಸ್ಯಾಟಿಸ್ಫೈ ಆಗಂಗಿಲ್ಲ ನಾನು ಬ್ಯಾಟಿಂಗ್ ಬಡದೇ ಇಲ್ಲ ಔಟ್ ಕೊಟ್ಟ ಆ ಬ್ಯಾಟ್ಸ್ಮನ್ ಏನು ಮಾಡ್ತಾರೆ ಅಂತಂದ್ರೆ ಅವನೇನಪ್ಪ ಅಂತಂದ್ರೆ ಡಿ ಆರ್ ಎಸ್ಸಿಗೆ ಮನವಿ ಮಾಡ್ತಾನ ಅದು ಅಂಪೈರ್ ಏನು ಮಾಡ್ತಾರಂದ್ರೆ ಮತ್ತೆ ಅಲ್ಲಿ ಥರ್ಡ್ ಅಂಪೈರ್ ಇರ್ತಾರ ಅಲ್ಲೆಲ್ಲ ಅದನ್ನು ಎಲ್ಲ ಆ್ಯಕಿಂದ ಚೆಕ್ ಮಾಡಿ ಅದು ಔಟ್ ಹೌದೋ ಅಲ್ಲೋ ಅನ್ನೋದು ಸಾಧ್ಯದಷ್ಟು ಪ್ಲೇಯರ್ಸಿಗೆ ಏನಪ್ಪ ಅಂತಂದ್ರೆ ಫೇರ್ ಆಗಿ ಏನಪ್ಪ ಅಂದ್ರೆ ಡಿಸಿಷನ್ ಸಿಕ್ಕಿರ್ಬೇಕು ಯಾಕಂದ್ರೆ ಅಂಪೈರ್ಸ್ ಆದರೂ ಸಹಿತ ಕೆಲಸದ ಅವರು ನಜರ್ ಸೂಪ್ಲಿಂದ ತಪ್ಪು ಹಾಕಿರ್ತಾವೆ ಅಲ್ಲ ಕುರ್ಪಾಗೆಲ್ಲ ಇಂಟರ್ನ್ಯಾಷನಲ್ ಮ್ಯಾಚಿನಾಗೆ ಹಾಕಿರ್ತಾವೆಲ್ಲ ಅದಕ್ಕೆ ನಾವು ಡಿ ಆರ್ ಎಸ್ ಇಷ್ಟಿಂಗ್ ತಂದೀವಿ ಅದನ್ನು ಮಸ್ಟ್ ಮೊದಲು ನಾವು ಪ್ರಾಯೋಗಿಕವಾಗಿ ನೋಬಾಲ್ಗೆ ರನ್ಔಟ್ಗೆ ಮತ್ತು ವಿಕೆಟ್ ಕೀಪರ್ ಕ್ಯಾಚ್ ಹಿಡಿತಾರ ಅಂದ್ರೆ ಡೌಟ್ ಬರೋದು ಇವೇ ಮೂರು ಮಲರ್ ಇದೆಲ್ಲ ಏನಪ್ಪ ಅಂದ್ರೆ ಅನುಭವಿ ಹಳೆ ಕ್ರಿಕೆಟ್ ಪ್ಲೇಯರ್ ನಮ್ಮ ಜೊತೆ ಎಲ್ಲ ಆಡ್ಯಾರ ಈ ಮೂರು ನಮ್ಗೆ ಕನ್ಫ್ಯೂಸ್ ಹಾಕಿರ್ತಾವೆ ಏನಪ್ಪ ಅಂದ್ರೆ ಥರ್ಡ್ ಅಂಪೈರ್ ನಂತರ ನಾವು ರಿವ್ಯೂ ಮಾಡಿ ಅದನ್ನು ಮತ್ತು ಬ್ಯಾಟ್ಸ್ಮನಿಗೆ ನ್ಯಾಯ ದೊರಕಿಸಿ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ನಾವು ಡ್ರೋನ್ ಕ್ಯಾಮ್ರಾ ಇರುತ್ತೆ ಎಲ್ಲ ಡ್ರೋಣ್ ಕ್ಯಾಮ್ರಾಲಿಂದ ಎಲ್ಲ ನಾವು ಸೆರೆ ಹಿಡಿತೀವಿ ನಾವೆಲ್ಲ ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದು ವೈಶಿಷ್ಟ್ಯಪೂರ್ಣವಾದದ್ದು ನಿಮ್ಮ ಗಮನಕ್ಕೆ ನಾವು ಭಾಳ ಖುಷಿಯಿಂದ ತರುವಂಥದ್ದು ಏನಪ್ಪ ಅಂತಂದರೆ ಈ ಸಲ ದೊಡ್ಡ ದೊಡ್ಡ ವಿ ಐ ಪಿಗಳು ಮಿನಿಸ್ಟ್ರು ಬಂದಾಗ ಮೆಟಲ್ ಡಿಟೆಕ್ಟರ್ ಅಂತ ಚೆಕ್ ಮಾಡ್ತಾರೆ ಮೆಟ್ರೋದಾಗ ಏನಾರ ಬೆಂಗಳೂರಲ್ಲಿ ಹೋಗ್ಬೇಕಂತಂದ್ರೆ ಮೆಟಲ್ ಡಿಟೆಕ್ಷನ್ ಹಂಗೆ ನಾವೇನು ಮಾಡ್ತೀವಿ ನಾವು ಅಲ್ಕೋಹಾಲ್ ಮತ್ತು ಟೊಬ್ಯಾಕೋ ಡಿಟೆಕ್ಟರ್ ಮಷಿನ್ ತರ್ತೀವಿ ಈಗೇನು ಪೊಲೀಸರು ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡೋದಕ್ಕೆ ಕುಡಿದು ಗಾಡಿ ಒಡೆಯೋರಿಗೆ ಏನು ಚೆಕ್ ಮಾಡ್ತೀರ ಹಂಗೆ ಗುಟ್ಕಾ ಮತ್ತು ಶೆರೆ ಕುಡಿಯೋದು ಹಂಗೆ ಮಾಡಿ ನಾವು ಮೈದಾನಗಳ್ಗೆ ಪ್ಲೇಯರ್ ಆಡಕ್ಕೆ ಬಂದ್ರೆ ಅವ್ನ ತಕ್ಷಣ ನಾವು ಬ್ಯಾನ್ ಮಾಡ್ತೀವಿ ಆ ಡಿಟೆಕ್ಟರ್ ಆ ಮಷಿನ್ನ ನಾವು ತರಿಸ್ತೀವಿ ನಾವು ಅದನ್ನು ಎರ್ಪಾಯಿ ಪ್ಲೇರಿಗೆ ಫಸ್ಟ್ ಮೊದಲು ಏನು ಮಾಡ್ತೀವಿ ಅಂತಂದ್ರೆ ಅದನ್ನೆಲ್ಲ ಅದರಿಂದ ಪಾಸ್ ಆಗೇ ಬರಬೇಕು ಗುಡ್ಕ ತಿಂದಿರಬಾರ್ದು ಮತ್ತು ಏನಪ್ಪ ಅಂದ್ರೆ ಸೆರೆ ಕುಡ್ದಿರ್ಬಾರ್ದು ಅಂತವರಿಗೆ ನಾವು ಏನ್ ಅಂದ್ರೆ ಆಟ ನಾವು ಅವಕಾಶ ಮಾಡ್ಕೊಡ್ತೀವಿ ಮಾಡಿಕೊಂಡು ಮೈದಾನದೊಳಗ ಮತ್ತು ಪಂದ್ಯಾವಳಿಗಳು ನಡೆದು ಹೋದೊಳಗ ಆ ಮೈದಾನದೊಳಗ ಗುಟ್ಕ ತಿನ್ಬಾಡ್ರಿ ಅನ್ನುವಂತ ಒಂದು ದೊಡ್ಡ ಪ್ರಚಾರ ಆಂದೋಲನವನ್ನು ಸಹಿತ ನಾವು ಈ ಸಂದರ್ಭದಲ್ಲಿ ಮಾಡುವಂತ ವಿಚಾರ ನಮ್ಮಲ್ಲೈತಿ ನಲ್ಲಿ ಎಲ್ಲ ಪಂದ್ಯಗಳು ಲೈವ್ ಆಗಿ ಪ್ರಸಾರಕ್ಕ ಆಮೇಲೆ ಹೆಸರಾಂತ ಕ್ರಿಕೆಟ್ ಪ್ಲೇಯರ್ಸ್ ಈಗಾಗಲೇ ನಾವು ಕರೆಸಿವು ನಿಮಗೆಲ್ಲ ಗೊತ್ತು ಅತ್ಯಂತ ಇಂಟ್ರೆಸ್ಟ್ ನಾವು ಬ್ರಿಯನ್ ಲಾರಾನ್ ಜೋಡಿ ಕಂಪೇರ್ ಮಾಡಲ್ಪಟ್ಟಂಥ ವಿನೋದ್ ಕಾಂಬಳಿಯನ್ನು ಕರೆಸಿದ್ವಿ ಚಂಡೂಲ್ಕರ್ ಜೋಡಿ ಸಣ್ಣ ಮಗು ಇದ್ದಾಗಲಿಂದ ಆಡಿ ಬೆಳೆದಂಥ ಚಂಡೂಲ್ಕರ್ನಷ್ಟೇ ಅತ್ಯಂತ ಪ್ರತಿಭೆ ಇರುವಂಥ ವಿನೋದ್ ಕಾಂಬ್ಳಿ ನೀವು ಆಟ ನೋಡಿರ್ಬೋದು ಅವರೆಲ್ಲ ಹಿಂದಕ್ಕೆ ದೊಡ್ಡ ಲಿಜೆಂಡ್ ಅವ್ರನ್ನ ನಾವು ಮುಂಬೈನಿಂದ ಇಲ್ಲಿಗೆ ನಾವು ನಮ್ಮ ಐ ಪಿ ಎಲ್ ಪಂದ್ಯಾವಳಿಗೆ ನಾವು ಹಿಂದಿನ ಕರೆಸಿದ್ದ ಆಮೇಲೆ ನಮ್ಮ ಬಿ ಬಿ ಸಿ ಆಗಿದೆ ಅಂತ ಅಂತಂದರೆ ಕಮಿಟಿ ಚೇರ್ಮನ್ನಾಗಿ ಕೆಲಸ ಮಾಡಿದ್ರು ನಮ್ಮ ಕರ್ನಾಟಕದ ಇಲ್ಲೇ ಗದಗಿನವರು ಸುನೀಲ್ ಜೋಶಿ ಎಡಗೈ ಸ್ಪಿನ್ನರ್ ನಿಮಗೆಲ್ಲ ಗೊತ್ತು ಅವ್ರನ್ನೂ ಸಹಿತ ನಮ್ಮಲ್ಲಿ ಬಹುಮಾನ ವಿತರಣೆ ನಾವು ಕರೆಸಿದ್ದುಂಟು ನಿಮಗೆಲ್ಲ ಗೊತ್ತು ನಮ್ಮ ಭಾರತದ ಪರವಾಗಿ ಸುಮಾರು ಮೂರ ನಾಲ್ಕು ಟೆಸ್ಟ್ ಪಂದ್ಯಗಳನ್ನ ಆಡಿದಂಥ ಡೇವಿಡ್ ಜಾನ್ಸನ್ ಫಾಸ್ಟ್ ಬಾಲರ್ ಕರ್ನಾಟಕ ಅವ್ರನ್ನ ನಾವು ಗೆಸ್ಟ್ ಮಾಡಿ ಕರೆಸಿದ್ದೆವು ನಾವು ಮತ್ತು ದೊಡ್ಡ ಗಣೇಶ್ ಎನ್ನುವಂಥ ಫಾಸ್ಟ್ ಬಾಲರ್ ಅವ್ರನ್ನೂ ಸಹಿತ ನಾವು ಕರೆಸಿದ್ದೆವು ನಾವು ಹಿಂಗೆ ಏನಪ್ಪಾ ಅಂತಂದ್ರೆ ಅತ್ಯಂತ ಅನುಭವಿಯು ಮತ್ತು ಏನಪ್ಪಾ ಅಂತಂದ್ರೆ ಒಳ್ಳೊಳ್ಳೆ ಇಂಟರ್ನ್ಯಾಷನಲ್ ಪ್ಲೇಯರ್ ನಾವು ಏನಪ್ಪ ಅಂದ್ರೆ ಗೆಸ್ಟ್ ಮಾಡಿ ಅವ್ರನ್ನ ಸಮೀಪದಿಂದ ನೋಡೋ ಅವಕಾಶ ಅವೆಲ್ಲ ನಾವು ಕಲ್ಪಿಸ್ಕೊಡುವಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ವಿ ನಾವು ಇವೆಲ್ಲವೂ ಏನಪ್ಪಾ ಅಂತಂದ್ರೆ ಅತ್ಯಂತ ಮುಖ್ಯವಾಗಿ ಏನಪ್ಪ ಅಂತಂದ್ರೆ ನಿಮ್ಮೆಲ್ಲರ ಸಹಕಾರ ನಿಮ್ಮೆಲ್ಲರ ಪ್ರೋತ್ಸಾಹ ಅದು ರಚನಾತ್ಮಕ ನಿಮ್ಮ ಸಲಹೆ ಸೂಚನೆಗಳನ್ನು ನಾವು ಯಾವಾಗಲೂ ಸ್ವಾಗತಿಸ್ತೀವಿ ಅದಕ್ಕೆ ನಾನು ನಮ್ಮ ಕ್ಲಬ್ದ ಅಧ್ಯಕ್ಷರಾದಂಥ ಮಾನ್ಯ ವಿ ಶಾಸಕರ ಶಕ್ತಿ ಕಾಶ್ಯಪ್ನವರು ಮತ್ತು ನಮ್ಮೆಲ್ಲ ಏನು ಸೀನಿಯರ್ಸು ಮತ್ತು ಮಾನ್ಯ ಸರ್ ಅವರ ಪರವಾಗಿ ನಮ್ಮಲ್ಲಿ ಇನ್ನೊಂದು ವಿನಂತಿ ಮಾಡಿಕೊಂತೀವಿ ನಾವೆಲ್ಲ ಏನಪ್ಪಾ ಅಂತಂದ್ರೆ ನಮ್ಮ ಪಂದ್ಯಾವಳಿಗೆ ಏನಪ್ಪ ತಪ್ಪದೆ ಬಂದು ಆ ಪ್ರೆಸ್ ಬಾಕ್ಸತ್ತು ನಾವು ತಮಗೆಲ್ಲ ವ್ಯವಸ್ಥೆಯನ್ನು ಮಾಡಿರ್ತೀವಿ ನಾವು ನಾವೆಲ್ಲ ಬಂದು ಪಂದ್ಯವನ್ನು ನೋಡ್ರಿ ಅದರ ಬಗ್ಗೆ ರಿಪೋರ್ಟ್ ಮಾಡಿರಿ ನಮಗೆ ಮಾತ್ರ ಪ್ರೋತ್ಸಾಹ ಕೊಡಿರಿ ಅಂತ ನಾ ಈ ಸಂದರ್ಭದಲ್ಲಿ ನಮ್ಮಲ್ಲಿ ವಿನಂತಿ ಮಾಡಿಕೊಡ್ತೀನಿ ಥ್ಯಾಂಕ್ ಯು ಪಂದ್ಯದಲ್ಲಿ ನಾಲ್ಕು ಗ್ರಾಮೀಣ ಆಟಗಾರರನ್ನು ತಗೋಬೇಕು ಅನ್ನೋ ಒಂದು ಕಡ್ಡಾಯವಿದೆ ಇದನ್ನೇನಾಗಿ ಮೂರು ಮತ ಕ್ಷೇತ್ರಕ್ಕೆ ಸೀಮಿತಪಟ್ಟಂಥ ಆಟಗಾರಷ್ಟೇ ಇದರಲ್ಲಿ ಭಾಗವಹಿಸುವ ಒಂದು ಅವಕಾಶ ಇದೆ ಕ್ಷೇತ್ರದ ಹೊರಗಿನಿಂದ ಬಂದಂಥ ಆಟಗಾರರಿಗೆ ಇದರಲ್ಲಿ ಅವಕಾಶ ಇರುವುದಿಲ್ಲ ಮೂರನೇದಾಗಿ ಪ್ರಥಮ ಬಹುಮಾನವಾಗಿ ಎರಡು ಲಕ್ಷ ರೂಪಾಯಿ ಮತ್ತೊಂದು ಟ್ರಾಫಿ ಎರಡನೇ ಬಹುಮಾನವಾಗಿ ಒಂದು ಲಕ್ಷ ರೂಪಾಯಿ ಮತ್ತೊಂದು ಟ್ರಾಫಿ ಮೂರನೇ ಬಹುಮಾನವಾಗಿ ಐವತ್ತು ಸಾವಿರ ರೂಪಾಯಿ ಮತ್ತೊಂದು ಟ್ರಾಫಿ ಈ ಥರ ಸ್ಪೋರ್ಟ್ ಮ್ಯಾನ್ ಆಫ್ ದಿ ಸಿರೀಸ್ ಮ್ಯಾನ್ ಆಫ್ ದಿ ಮ್ಯಾಚ್ ಉತ್ತಮ ಬೌಲರ್ ಉತ್ತಮ ಬ್ಯಾಟ್ಸ್ಮನ್ ಉತ್ತಮ ಫೀಲ್ಡರ್ ಹೀಗೆ ಎಲ್ಲ ತರಹದ ಒಂದು ಆಯಾಮಗಳಲ್ಲಿ ತನ್ನದೇ ಆದಂಥ ಒಂದು ಬಹುಮಾನಗಳನ್ನು ಇಟ್ಟಿದ್ದೀವಿ ತಮ್ಮ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ ತಾವು ಈ ಒಂದು ಪಂದ್ಯಾವಳಿಗಳು ನಾಡಿನ ಉದ್ದಗಲಕ್ಕೂ ಪ್ರಚಾರ ಮಾಡುವ ಜವಾಬ್ದಾರಿ ತಮ್ಮ ಇಲ್ಲ ಇದೆ ತಾವು ಕೂಡ ಈ ಒಂದು ಪಂದ್ಯಾವಳಿಯ ಎಲ್ಲ ನೇರ ಪ್ರಸಾರ ರಾಜ್ಯಾದ್ಯಂತ ಮಾಡಿ ಹನುಮೊಂದು ಮತ್ತೆ ಮತಕ್ಷೇತ್ರ ಇಲ್ಕಲ್ ನಗರ ಮತ್ತು ಈ ಕ್ರೀಡೆಯ ರೂವಾರಿ ಆದಂಥ ಬೆಂಗಳೂ ಆದಂಥ ಕ್ರೀಡಾಪ್ರೇಮಿಗಳು ಸರ್ವ ಜನಾಂಗದ ಅಭಿವೃದ್ಧಿಯನ್ನು ಬಯಸುವಂತ ಡಾಕ್ಟರ್ ವಿಜಯ ಕಾಶಪ್ನ ಹೆಸರನ್ನು ಕೂಡ ನಾಡಿ ಉದ್ದಗಲಕ್ಕೂ ತಾವು ಗಳಿಸ್ತೀರಿ ಎಂದು ಆಶಯದೊಂದಿಗೆ ಈ ಒಂದು ಪತ್ರಿಕಾ ಅಭಿವೃದ್ಧಿ ಒತ್ತಾಯ ಮಾಡ್ತಾ ಇದ್ದೀವಿ ತಮ್ಮ ಇಲ್ಲಿ ಏನಾದ್ರು ಪ್ರಶ್ನೆ ಹೇಳಿದ್ರೆ ಕೇಳಬಹುದು ಆದ್ರೆ ಈ ಜಿಲ್ಲಾದಾಗ ಫಸ್ಟ್ ಅಥವಾ ಏನು ಮತ್ತೆ ಯಾರಾದ್ರೂ ಬಳಕೆ ಮಾಡಿದ್ರೆ ಈಗ ಸ್ವಸ್ಥ ಕಾನ್ಸೆಪ್ಟ್ ಏನ್ ತಗೊಂಡ್ರಲ್ಲ ಎಲ್ಲರಿಗೂ ಈ ಕ್ರೀಡೆ ಆಡುವಂತ ಎಲ್ಲ ಕ್ರೀಡಾಪಟುಗಳಿಗೂ ಈ ನಮ್ಮ ಜಿಲ್ಲಾದೊಳಗೆ ಫಸ್ಟ್ ಅಥವಾ ಇದೆ ನಮ್ಮ ತಾಲೂಕಿನಾಗ ಅಂದ್ರೆ ಸರ್ ಚೀಟು ಡ್ರಿಂಕ್ಸ್ ನಾವು ಇಂಟರ್ನ್ಯಾಷನಲ್ ನಮ್ಮ ಸ್ಟೇಟ್ ಲೆವೆಲ್ ನೋಡ್ತೀವಿ ನಾವು ಐ ಪಿ ಎಲ್ ಏನು ನೋಡ್ತೀವಲ್ಲ ನಾವೇನು ಕ್ರೀಡಾ ಕ್ರೀಡಾಂಗಣದೊಳಗೆ ಚೀಟ್ ತಿಂದು ಹೋಗೋದಿರ್ತಾರೆ ನೋಡ್ತಿರ್ಬೋದು ಆ ರೀತಿ ಏನು ಇಲ್ಲಿ ಏನಾರ ಘಟನೆ ಆಗ್ಬೋದು ಅಲ್ಲ ಅಲ್ಲ ನಾವು ಕೇಳಬೇಕು ಪ್ರಶ್ನೆ ನೋಡಕ್ಕೆ ಬಂದಾಗ ಬಂದಿರ್ತಾರೆ ಪ್ರಶ್ನೆ ಈ ಈ ಒಲಿಂಪಿಕ್ಸು ಅಥ್ಲೆಟಿಕ್ಸ್ ಮೀಟು ಟ್ರ್ಯಾಕ್ ಆ್ಯಂಡ್ ಪೀಡು ಇಂಥದ್ರೊಳಗೆ ಉದ್ದೀಪನ ಔಷಧ ತೊಗೊಂಡಾರೇ ಇಲ್ಲ ಅಂಥೇಳಿ ಆ ಪಂದ್ಯಾವಳಿಗಿಂತ ಮೊದಲು ಟೆಸ್ಟ್ ಮಾಡ್ತಾರೆ ಪಾಸಿಟಿವ್ ಬಂದ್ರೆ ಬ್ಯಾನ್ ಮಾಡ್ತಾರೆ ಅಲ್ಲ ಅದನ್ನ ಏನ್ಪಾ ಅಂತಂದ್ರೆ ಬಿ ಸಿ ಸಿ ಐದವರು ಕ್ರಿಕೆಟ್ ಪ್ಲೇಯರ್ಸ್ನು ಅದಕ್ಕೆ ಅದರ ಅದರೊಳಗೆ ಹೋಗ್ಬೇಕು ಅಂತ ತಂದಿದ್ರು ಆ ಕೆಲವು ಮಂದಿ ಏನಪ್ಪ ಅಂತಂದ್ರೆ ಅದು ಏನೋ ಅಟೋನಾಮಸ್ ಬಾಡಿ ಅದು ಅದು ಒಂದು ಸ್ವತಂತ್ರ ಸಂಸ್ಥೆ ಅದು ಅದಕ್ಕೆ ಅದನ್ನು ನಾವು ತರಂಗಿಲ್ಲ ಅಂತಂದ್ರು ಇದು ಏನಪ್ಪ ಅಂದ್ರೆ ವಾದ ವಿವಾದ ನಡತೈತಿ ಆದರೆ ಈಗ ಪೃಥ್ವಿ ಶಾ ಒಳ್ಳೆ ನಮ್ಮ ಇಂಟರ್ನ್ಯಾಷನಲ್ ಪ್ಲೇಯರ್ ಪೃಥ್ವಿ ಶಾ ಪೃಥ್ವಿ ಪಾ ಔಷಧೊಳಗೆ ಸಿಕ್ಕೋಗಿದ್ದೆ ಅಂತಂದ್ರೆ ಒಂದು ವರ್ಷ ಬ್ಯಾರಾಗಿತ್ತು ಅದು ಎಲ್ಲದವು ಅದನ್ನು ನಾವು ಪ್ಲೇಯರ್ಸ್ಗೆ ಅಂತ ಕಟ್ಟು ನಾವು ಜಾಸ್ತಿ ಕೆಲವು ಪ್ಲೇಯರ್ಸ್ಗೆ ಅದಕ್ಕೆ ಎಕ್ಸ್ಕ್ಲೂಸಿ ಅದ್ರ ಏನಪ್ಪಾ ಅಂತಂದ್ರೆ ಪ್ರೇಕ್ಷಕರಿಗೂ ನಾವು ಏನಪ್ಪಾ ಅಂದ್ರೆ ಮನವಿ ಮಾಡ್ತೀವಿ ಆಮೇಲೆ ಅಜ್ಜ ನೋಡ್ತೀವಿ ನಾವು ಆಮೇಲೆ ಏನಪ್ಪಾ ಅಂತಂದ್ರೆ ಕಸ ಇವು ಎಲ್ಲ ಗ್ರೌಂಡ್ ಏನಪ್ಪಾ ಅಂತಂದ್ರೆ ಹಿರಿಯ ನಾಗರಿಕರು ಹೆಣ್ಮಕ್ಳು ಎಲ್ಲ ಏನಪ್ಪ ಪ್ರತಿನಿತ್ಯ ಬೆಳಗ್ಗೆ ಸಕ್ಕಿ ವಾಕಿಂಗ್ ಮಾಡ್ತಾರೆ ಮತ್ತು ಆಡಕ್ಕೆ ಬರ್ತಾರ ಅದಕ್ಕೆ ಅಂತಂದ್ರೆ ಸ್ವಚ್ಛತೆ ಕಾಪಾಡಕ್ಕೆ ಇಡೀ ಗ್ರೌಂಡ್ ಸುತ್ತ ಏನಪ್ಪಾ ಅಂತಂದ್ರೆ ಡಸ್ಟ್ಬಿನ್ಗಳನ್ನ ಇಡ್ತೀವಿ ನಾವು ನೀರಿನ ವ್ಯವಸ್ಥೆ ಮಾಡ್ತೀವಿ ನಾವು ಮತ್ತ ಮೇಲಾಗ್ ಏನಪ್ಪಾ ಅಂತಂದ್ರೆ ಈ ಸ್ಯಾನಿಟರಿ ಇನ್ಸ್ಪೆಕ್ಟ್ರು ಮತ್ತು ಕೆಲವು ಮುನ್ಸಿಪಾಲ್ ಅವರು ಅದನ್ನ ಏನಪ್ಪಾ ಅಂತಂದ್ರೆ ವಾಚ್ ಮಾಡ್ತಾರೆ ಏನೋ ಅಗತ್ಯವಿದ್ದರೆ ಏನಪ್ಪಾ ಅಂತಂದ್ರೆ ಸ್ವಚ್ಛ ಮಾಡೋದು ಮಾಡ್ತೀವಿ ಎಲ್ಲ ಒಂದೇ ಏಕಿಗೆನೇ ಏನಪ್ಪಾ ಅಂದ್ರೆ ಪ್ರೇಕ್ಷಕರು ನಮಗೆ ಖುಷಾ ಕೊಡ್ತಾರಂತೇಳಿ ಕೆಲವು ಮಂದಿ ಏನಪ್ಪಾ ಅಂತಂದ್ರೆ ಒಳ್ಳೆಯ ಉದ್ದೇಶ ಐತೆ ಅಂತ ಹೇಳಿ ಏನಪ್ಪಾ ಅಂದ್ರೆ ಕಸ ಗೀಸವಾಗಿ ಎದ್ದಿರ್ತಾರೆ ಎಲ್ಲೋ ಒಬ್ರಿಬ್ಬರು ಮಾಡಿರ್ತಾರೆ ಹೋಗಿದ್ದರೂ ಅದು ಡಸ್ಟ್ಬಿನ್ನೇ ಒಗೆಲಿ ಅನ್ನುವಂಥ ಉದ್ದೇಶ ನಾವು ಹೇಳ್ತೀವಿ ನಾವು ನಮ್ಮ ಕಡೆಯಿಂದ ಮ್ಯಾಕ್ಸಿಮಮ್ ಏನಪ್ಪಾ ಅಂತಂದ್ರೆ ಪ್ರಯತ್ನ ಮಾಡ್ತೀವಿ ಈ ಸಲ ಏನಪ್ಪಾ ಅಂತಂದ್ರೆ ಫೇರ್ ಆಗಿ ಮತ್ತು ಏನಪ್ಪಾ ಅಂದ್ರೆ ಇಕೋ ಫ್ರೆಂಡ್ಲಿ ಪರಿಸರ ಪ್ರೇಮಿಯಾಗಿ ಏನಪ್ಪಾ ಅಂತಂದ್ರೆ ನಾವು ಪಂದ್ಯಾವಳಿ ನಡೆಸುವಂಥ ಮ್ಯಾಕ್ಸಿಮಮ್ ಪ್ರಯತ್ನ ಅದಕ್ಕೆ ಯಾವ ಮಟ್ಟಕ್ಕೆ ನಾವು ನಮ್ಮ ಶಾಸಕರು ಒಂದು ಮಾತ್ರ ಹೇಳ್ಬಿಟ್ಟು ನಿನ್ನೆ ನಮ್ಮ ಮೀಟಿಂಗ್ನೊಳಗೆ ಏನಪ್ಪ ಎಷ್ಟೇ ಇರಲಿ ಅದಕ್ಕೆ ಏನಪ್ಪ ಎಷ್ಟೇ ಖರ್ಚಾಗಲಿ ಚಂದ ಆಗಬೇಕು ಜನರು ಹೌದಪ್ಪ ಅಂದಿರಬೇಕು ಇವೆಲ್ಲ ಪರಿಸರ ಮಾಲಿನ್ಯ ಇವೆಲ್ಲ ಆಗಲಾರ್ದಕ್ಕೆ ಸ್ವಚ್ಛತೆ ಆಗಬೇಕು ಅದಕ್ಕೆ ಏನು ಬಂದರೂ ನಾವು ನಾವು ಬೇರು ಮಾಡ್ತೀವಿ ಅದನ್ನು ಮಾಡಿರಿ ಅಂತ ಹೇಳಿ ನಮಗೆ ಅಂತಂದರೆ ಫ್ರೀ ಹ್ಯಾಂಡ್ ಪಟ್ಬಿಟ್ಟು ಹೀಗಾಗಿ ಅಂದರೆ ನಾವು ಮಾಡ್ತೀವಿ ಮಾಡ್ತೀವಿ ಅನ್ನೋವಂಥ ಭರವಸೆ ಇತ್ತು ನೋಡೋಣ ಎಷ್ಟು ಮಟ್ಟಿಗೆ ಅದು ಆಗುತ್ತೆ ಅದಕ್ಕೆ ತಮ್ಮೆಲ್ಲರ ಸಲಹೆ ಸೂಚನೆ ಅಷ್ಟೇ ಅವಶ್ಯಕ